Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಾಕಷ್ಟು ಏಕಲವ್ಯನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಹಾಗೆಯೇ ಇವತ್ತು ಕೂಡ ಇನ್ನಷ್ಟು ಮಾಹಿತಿಯನ್ನು ಏಕಲವ್ಯನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಏಕಲವ್ಯ ಅನ್ನೋ ಹೆಸರು ಮಹಾಭಾರತದಲ್ಲಿ ಬರುವಂತಹ ಪ್ರಮುಖ ಪಾತ್ರ ಆಗಿದೆ. ಏಕಲವ್ಯನ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಾಕಷ್ಟನ್ನು ತಿಳ್ಕೊಂಡಿದ್ದೀವಿ. ಏಕಲವ್ಯನು ನಿಷಾದ ಕುಲ ಎಂದರೆ ಈಗಿನ ವಾಲ್ಮೀಕಿ ಅಥವಾ ಬೇಡ ಕುಲದ ರಾಜಕುಮಾರ ಆಗಿರ್ತಾನೆ. ಈತ ಮಹಾನ್ ಬಿಲ್ವಿದ್ಯೆಗಾರ, ಶಬ್ದವೇದಿ ವಿದ್ಯೆಯ ಪರಿಣತ ಆಗಿರ್ತಾನೆ, ಮಹಾಪರಾಕ್ರಮಿ. ಕುಲವೆಂಬ ಕೊಡಲಿಗೆ ಸಿಲುಕಿ ದ್ರೋಣಾಚಾರ್ಯರ ಬಳಿ ವಿದ್ಯೆ ಕಲಿಯೋದ್ರಲ್ಲಿ ವಂಚಿತನಾಗಿರ್ತಾನೆ. ಅವರ ಬಳಿ ವಿದ್ಯೆಯನ್ನು ಕಲ್ತಿದ್ರೆ ಇನ್ನು ಯಾವ ಮಟ್ಟದಲ್ಲಿ ಇರ್ತಿದ್ದ ಏಕಲವ್ಯ ಅಂತ ಹೇಳೋದಕ್ಕೆ ಬರಲ್ಲ. ಶ್ರೀಕೃಷ್ಣನ ಸೋದರ ಸಂಬಂಧಿ ಅಂತ ಹೇಳಲಾಗುತ್ತದೆ. ಏಕಲವ್ಯನ ತಂದೆ ದೇವಶ್ರವ ವಾಸುದೇವನ ಸಹೋದರನಾಗಿದ್ದ. ಏಕಲವ್ಯನು ವಾಸುದೇವನ ಸಹೋದರನ ಮಗ ಆಗಿದ್ದಾನೆ. ಒಮ್ಮೆ ಕಾಡಿಗೆ ಹೋದಾಗ ವಾಸುದೇವ ಮತ್ತು ದೇವಶ್ರವ ಇಬ್ಬರು ಬೇರೆ ಬೇರೆ ಆಗ್ತಾರೆ. ಹಿರಣ್ಯಧನು ಎಂಬ ನಿಷಾದ ರಾಜನಿಗೆ ಕಾಡಿನಲ್ಲಿ ದೇವಶ್ರವ ಸಿಗ್ತಾನೆ. ಅಂದಿನಿಂದ ದೇವಶ್ರವನನ್ನು ಹಿರಣ್ಯಧನುವಿನ ಮಗ ಎಂದೇ ಪರಿಗಣಿಸಲಾಗಿದೆ. ಬೇಟೆಗಾರನೊಂದಿಗೆ ಬೆಳೆದ ದೇವಶ್ರವ ಅವರಲ್ಲೇ ಒಬ್ಬಳನ್ನು ಮದುವೆ ಆಗ್ತಾನೆ. ಅವರಿಬ್ಬರಿಗೆ ಹುಟ್ಟಿದ ಮಗನೇ ಏಕಲವ್ಯ. ಜ್ಯೋತಿಷ್ಯದ ಆಧಾರದ ಮೇಲೆ ಅರಣ್ಯವಾಸಿಯಾದ ಬಿಲ್ಲರಾಜನ ರಾಜನು ನಿಷಾದ ರಾಜನಾದ ಹಿರಣ್ಯಧನುವಿಗೆ ಏಕಲವ್ಯನನ್ನು ಹಸ್ತಾಂತರಿಸ್ತಾನೆ. ಏಕಲವ್ಯನು ಭಗವಾನ್ ಶ್ರೀಕೃಷ್ಣನ ಚಿಕ್ಕಪ್ಪನ ಮಗ ಅಂತ ಹೇಳಲಾಗುತ್ತೆ. ಏಕಲವ್ಯನು ಶ್ರೀಕೃಷ್ಣನ ಸೋದರ ಸಂಬಂಧಿಯಾಗಿದ್ದುದರಿಂದ ಆತನನ್ನು ಬೇಡ ಕುಲದವನೆನ್ನುವುದು ಅಸಾಧ್ಯ. ಈ ನಿಟ್ಟಿನಲ್ಲಿ ನಾವು ಯೋಚಿಸೋದಾದರೆ ಏಕಲವ್ಯನು ಯದುಕುಲಕ್ಕೆ ಸೇರಿದವನು. ಮಹಾಭಾರತದ ಕೆಲವೆಡೆ ಏಕಲವ್ಯನನ್ನು ನಿಷಾದ ಪಂಗಡದ ರಾಜನ ದತ್ತುಪುತ್ರನೆಂದೇ ಉಲ್ಲೇಖಿಸಲಾಗಿದೆ. ಇಡೀ ಮಹಾಭಾರತದಲ್ಲಿ ಏಕಲವ್ಯ ಮಹಾನ್ ವೀರನಾದರೂ ಆತನನ್ನು ತಿರಸ್ಕರಿಸಲಾಗುತ್ತದೆ. ಕಾರಣ ಜಾತಿ ಆಧಾರದ ಮೇಲೆ. ಬಿಲ್ವಿದ್ಯೆಯಲ್ಲಿ ನಿಪುಣನಾದರೂ ಕೂಡ ಅಲ್ಲೂ ಅಲ್ಲೂ ಕೂಡ ಜಾತಿ ಒಂದು ವಿಷಯನ ಇಟ್ಕೊಂಡು ತುಳಿತಕ್ಕೆ ಒಳಪಡ್ತಾನೆ ಏಕಲವ್ಯ. ಏಕಲವ್ಯನ ವಿಷಯದಲ್ಲಿ ಕೆಲಸ ಮಾಡಿದ್ದು ಅಸೂಯೆ, ಪ್ರತಿಷ್ಠೆ, ಕುಲ ಇದಿಷ್ಟೇ ಓರ್ವ ಮಹಾನ್ ಶಕ್ತಿಶಾಲಿಯನ್ನು ಇಡೀ ಮಹಾಭಾರತದಲ್ಲಿ ತೃಣವಾಗಿಸಿಬಿಡುತ್ತೆ. ಮಹಾಗ್ರಂಥವಾದ ಮಹಾಭಾರತದಲ್ಲಿ ಕೇವಲ ಬಂದು ಹೋಗುವ ಪಾತ್ರ ಏಕಲವ್ಯನದಾದರೂ ಕೂಡ ಆತನ ನಿಷ್ಠೆ, ಗುರುಭಕ್ತಿ, ಪ್ರಾಮಾಣಿಕತನಕ್ಕೆ ಆತನ ಗುರಿ, ಛಲ ಇಂದಿಗೂ ಕೂಡ. ಏಕಲವ್ಯ ಅಂದರೆ ಅದೇನೋ ಸ್ವಾಭಿಮಾನ ಎದ್ದು ನಿಲ್ಲೋದು ಕಡಾಖಂಡಿತ. ಏಕಲವ್ಯನಿಗೆ ಅವನ ವಿದ್ಯೆಗೆ ಮಹಾಭಾರತದಲ್ಲಿ ಯಾರೂ ಸರಿಸಾಟಿ ಇರಲಿಲ್ಲ.
ನತದೃಷ್ಟ ಏಕಲವ್ಯನಿಗಾದ ಮಹಾಭಾರತದಲ್ಲಿ ನಡೆದಂತಹ ಮಹಾಮೋಸದ ಬಗ್ಗೆ ಮತ್ತು ಆ ಅಪ್ರತಿಮ ವೀರನ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಳ್ಳೋಣ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದ್ರುಪದ ಮತ್ತು ದ್ರೋಣರ ಸಂಗತಿಯನ್ನು ನಾವು ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ದ್ರೋಣ ಈ ರೀತಿಯಾಗಿ ದ್ರುಪದನಿಂದ ಅವಮಾನಕ್ಕೊಳಗಾಗಿ ಹಸ್ತಿನಾವತಿಗೆ ಬಂದು ಭೀಷ್ಮರ ಸಹಾಯದಿಂದ ಕುರುವಂಶಕ್ಕೆ ರಾಜಕುಮಾರರೆಲ್ಲರಿಗೂ ವಿದ್ಯೆಯನ್ನು ನೀಡಲಿಕ್ಕೋಸ್ಕರ ಅಲ್ಲೇ ಉಳಿತಾನೆ. ಇದಾದಮೇಲೆ ಕುರುವಂಶದ ರಾಜಕುಮಾರರೆಲ್ಲರೂ ತಮ್ಮ ತಮ್ಮ ವಿದ್ಯಾಭ್ಯಾಸನ ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಕೌರವರಿಗೆ ಪಾಂಡವರನ್ನ ಕಂಡ್ರೆ ಅಲ್ಲೂ ಅಸೂಯೆ, ಕಿತ್ತಾಟ ಇದ್ದೇ ಇರುತ್ತೆ. ಬೇಟೆಗಾಗಿ ಒಮ್ಮೆ ದ್ರೋಣಾಚಾರ್ಯರ ಒಪ್ಪಿಗೆಯನ್ನು ಪಡೆದು ಹೊರಡ್ತಾರೆ. ಸೇವಕನೊಬ್ಬ ಇವರ ಬೇಟೆಯ ಪರಿಕರಗಳನ್ನೆಲ್ಲ ಹೊತ್ತು ಬೇಟೆ ನಾಯಿಯೊಂದಿಗೆ ಕಾಡಿನಲ್ಲಿ ಮುಂದೆ ಸಾಕ್ತಾನೆ. ಕಾಡಿನೊಳಗೆ ಒಕ್ಕ ಈ ಬೇಟೆ ನಾಯಿಯು ಪ್ರತಿಯೊಂದನ್ನು ಸೂಕ್ಷ್ಮವಾದುದನ್ನು ವಾಸನೆಯಲ್ಲಿ ಗ್ರಹಿಸುತ್ತಾ ಮುಂದೆ ಸಾಗ್ತಾ ಇತ್ತು. ಹೀಗೆ ಹೋದಾಗ ಕಾಡಿನ ಮಧ್ಯದಲ್ಲಿ ಮನುಷ್ಯನ ವಾಸನೆಯನ್ನು ಹಿಡಿದು ನಾಯಿಯು ಬೊಗಳತೊಡಗುತ್ತೆ. ಆದರೆ ಅಲ್ಲಿದ್ದ ಏಕಲವ್ಯ ಬಿಲ್ವಿದ್ಯೆ ಕರಗತ ಮಾಡ್ಕೊಳ್ತಾ ಇದ್ದ. ಏಕಲವ್ಯ ತನ್ನ ಬಿಲ್ಲುವಿದ್ಯೆಯ ಕೈಚಳಕದಿಂದ ನಾಯಿ ಬೊಗಳುತ್ತಿದ್ದ ದಿಕ್ಕಿಗೆ ಗುರಿ ಇಟ್ಟು ಏಳು ಬಾಣಗಳನ್ನು ಒಟ್ಟಿಗೆ ಹೂಡಿ ನಾಯಿಯ ಬಾಯಿಯೊಳಕ್ಕೆ ತೂರಿಸಿ ಅದು ಶಬ್ದ ಮಾಡದಂತೆ ಮಾಡಿಬಿಟ್ಟ. ನಾಯಿಯು ಶರಗಳ ಸಮೇತ ಹಿಂತಿರುಗಿ ಪಾಂಡುಕುಮಾರರ ಬಳಿ ಓಡಿ ಬಂತು. ನಾಯಿಗೆ ಯಾವ ವಿಧವಾದ ತೊಂದರೆಯೂ ಆಗದಂತೆ ಅದರ ಬಾಯಿಯನ್ನು ಬಾಣಗಳ ಮೂಲಕ ಮುಚ್ಚಿಸಿದ್ದನ್ನು ಕಂಡು ಆಶ್ಚರ್ಯಚಕಿತರಾಗ್ತಾರೆ. ಇವರಾರಿಗೂ ಈ ಶಬ್ದವೇದಿ ಬಾಣ ಪ್ರಯೋಗವನ್ನು ದ್ರೋಣಾಚಾರ್ಯರು ಕಲಿಸಿರಲಿಲ್ಲ. ಈ ರೀತಿ ಬಾಣ ಪ್ರಯೋಗ ಮಾಡಿದವರು ಬಿಲ್ವಿದ್ಯೆಯಲ್ಲಿ ಪ್ರಚಂಡರೇ ಆಗಿರಬೇಕೆಂದು ಹುಡುಕಿಕೊಂಡು ಬರ್ತಾರೆ. ಕಾಡಿನ ಮಧ್ಯೆ ದ್ರೋಣರ ಮೂರ್ತಿಯನ್ನು ಮಾಡಿಟ್ಟು ಬಿಲ್ಲು ವಿದ್ಯೆಯನ್ನು ಕಲಿತಿ ಕಲಿಯುತ್ತಿದ್ದಂತಹ ಏಕಲವ್ಯನನ್ನು ಕುರಿತು, ನೀನ್ಯಾರು, ನಿನ್ನ ತಂದೆಯ ಹೆಸರೇನು ಎಂದು ಕೇಳ್ತಾರೆ. ಆಗ ಏಕಲವ್ಯ ಉತ್ತರಿಸ್ತಾನೆ, ನಾನು ನಿಷಾದ ರಾಜನ ಮಗ ಏಕಲವ್ಯ. ನಾನೊಮ್ಮೆ ದ್ರೋಣಾಚಾರ್ಯ ಬಳಿ ಬಿಲ್ವಿದ್ಯೆಯನ್ನು ಕಲಿಯಲು ಬಂದಾಗ ಕ್ಷತ್ರಿಯರಿಗಲ್ಲದೆ ಬೇರೆ ಕುಲದವರಿಗೆ ವಿದ್ಯೆ ಕಲಿಸುವುದಿಲ್ಲವೆಂದು ಹೇಳಿದರು. ಕಾರಣ ಅವರದೇ ಮಣ್ಣಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿದ್ಯೆಯನ್ನು ಕಲಿತಾ ಇದ್ದೀನಿ ಎಂದು ಹೇಳಿ ತನ್ನ ಧನುರ್ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾನೆ.
ರಾಜಕುಮಾರರೆಲ್ಲರೂ ವಿಸ್ಮಿತರಾಗಿ ಆಶ್ಚರ್ಯದಿಂದ ಹಸ್ತಿನಾವತಿಗೆ ಹಿಂದಿರುಗ್ತಾರೆ. ತಾವು ನೋಡಿದ ಏಕಲವ್ಯನ ಪ್ರಯೋಗದ ಕೈಚಳಕವನ್ನು ದ್ರೋಣರಿಗೆ ವಿವರಿಸ್ತಾರೆ. ಈ ಪ್ರಸಂಗದಿಂದ ಧೃತಿಗೆಟ್ಟವನೆಂದರೆ ಅರ್ಜುನ ಮಾತ್ರ. ಏಕೆ ಅಂದರೆ ಅವನು ಮಹಾನ್ ಶೂರ ಆಗಬೇಕು ಅಂತ ಭಾವಿಸಿರ್ತಾನೆ. ಅವನಿಗೆ ಸರಿಸಾಟಿಯಾಗಿ, ಪೈಪೋಟಿಯಾಗಿ, ಮೇಲ್ಗೈಯಾಗಿ ಮತ್ತೊಬ್ಬರು ಇರಬಾರ್ದು ಅನ್ನೋದೇ ಅರ್ಜುನನ ಅಸೂಯೆಗೆ ಕಾರಣ ಆಗಿರುತ್ತೆ. ಅರ್ಜುನ ಮಾತ್ರ ಏಕಾಂತದಲ್ಲಿ ದ್ರೋಣರನ್ನು ಭೇಟಿ ಮಾಡಿ, ನನ್ನನ್ನು ಧನುರ್ವಿದ್ಯೆಯಲ್ಲಿ ಅದ್ವಿತೀಯನನ್ನಾಗಿ ಮಾಡುತ್ತೀನಿ ಎಂದು ಹೇಳಿದ್ದೀರಿ, ಆದರೆ ಈಗ ಏಕಲವ್ಯ ಈ ರೀತಿ ಸಾಧನೆಯನ್ನು ಹೇಗೆ ಮಾಡಿದ ಅಂತ ಅಸೂಯೆಯಿಂದ, ಹೊಟ್ಟೆ ಕಿಚ್ಚಿನಿಂದ ಹೇಳ್ತಾನೆ ಅರ್ಜುನ. ಕೂಡಲೇ ಅರ್ಜುನನ ಅಸಹಾಯಕತೆ ತುಂಬಿದ ಮುಖವನ್ನು ನೋಡಿದ ದ್ರೋಣಾಚಾರ್ಯರಿಗೂ ಯೋಚಿಸುವಂತಾಗುತ್ತೆ. ಕಡೆಗೆ ಅರ್ಜುನನನ್ನು ಕರೆದುಕೊಂಡು ಏಕಲವ್ಯನು ಅಭ್ಯಾಸ ಮಾಡುತ್ತಿದ್ದ ಕಾಡಿಗೆ ಬರ್ತಾರೆ. ಧೂಳಿನಿಂದ ಜಡೆ ಕಟ್ಟಿದ ತಲೆ ಕೂದಲು, ಉಟ್ಟ ಚಿಂದಿ ಬಟ್ಟೆಯ ಶರೀರ, ಇದ್ಯಾವುದರ ಪರಿವಿಲ್ಲದೆ ನಿರಂತರವಾಗಿ ಧನಸ್ಸು ಶರ ಎರಡೇ ಅವನ ಕಣ್ಮುಂದಿದ್ದ ವಸ್ತುಗಳು ಎಂಬಂತೆ ತಲ್ಲೀನನಾಗಿ ದೃಢ ಸಾಧನೆಯ ಕಡೆ ಇದ್ದ. ದ್ರೋಣರನ್ನು ಕಂಡ ಕೂಡಲೇ ಓಡಿ ಹೋಗಿ ಸಾಷ್ಟಾಂಗ ಪ್ರಣಾಮ ಮಾಡಿ ತಾನು ಕಲಿಯುತ್ತಿದ್ದ ಜಾಗಕ್ಕೆ ಕರೆತಂದ ಏಕಲವ್ಯ. ದ್ರೋಣರಿಗೆ ಆಶ್ಚರ್ಯ ಮತ್ತು ತಮ್ಮ ಶಿಷ್ಯನಲ್ಲಿದ್ದರೂ ಗುರುಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸಾಧನೆ ಮಾಡಿ ಸಿದ್ಧಿಸಿಕೊಂಡಿದ್ದ ಬಿಲ್ವಿದ್ಯೆ ಇದನ್ನು ನೋಡಿ ದ್ರೋಣಾಚಾರ್ಯರಿಗೆ ಮನಸ್ಸಲ್ಲೇ ಸಂತೋಷ ಕೂಡ ಆಗುತ್ತೆ. ವಿಧಿಪೂರ್ವಕವಾಗಿ ಗುರುಗಳನ್ನು ಪೂಜಿಸಿ ನಾನೊಬ್ಬ ಶಿಷ್ಯನೆಂದು ಹರಕೆ ಮಾಡಿಕೊಂಡ ದ್ರೋಣಾಚಾರ್ಯರ ಮನಸ್ಸಿನಲ್ಲಿ ಹಲವಾರು ವಿಚಾರಗಳು ಸುಳಿದು ಹೋಗ್ತವೆ. ಅರ್ಜುನನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅದ್ವಿತೀಯ ಬಿಲ್ವಿದ್ಯೆ ಸಾಧಕನೆಂದು ನಿರೂಪಿಸಬೇಕಿತ್ತು. ಆದರೆ ಏಕಲವ್ಯ ಈಗ ಪರೋಕ್ಷವಾಗಿ ವಿದ್ಯೆಯನ್ನು ಕರಗತ ಮಾಡಿಕೊಂಡಿದ್ದನಲ್ಲ ಎನಿಸಿತು. ಏಕಲವ್ಯ, ನಿನ್ನ ವಿದ್ಯಾಭ್ಯಾಸದ ಸಾಧನೆ ಸಿದ್ಧಿಯನ್ನು ಮೆಚ್ಚಿದ್ದೇನೆ. ಆದರೆ ನೀನು ನನ್ನ ನಿಷ್ಠೆಯ ಶಿಷ್ಯನೇ ಆಗಿದ್ದರೆ ಗುರುದಕ್ಷಿಣೆ ಕೊಡಬೇಕಲ್ಲವೇ ಎಂದು ಮೆಲ್ಲನೆ ಕೇಳಿದರು. ಗುರುಗಳ ಮಾತನ್ನು ಕೇಳಿದ ಏಕಲವ್ಯನ ಹೃದಯ ಉಕ್ಕಿ ಬಂತು. ಗುರುಗಳೇ ಎದುರಿಗೆ ಬಂದು ನಿಂತು ಗುರುದಕ್ಷಿಣೆಯನ್ನು ಅಪೇಕ್ಷಿಸಿದರೆ ಇಲ್ಲವೆನ್ನಲಾದೀತೆ? ಗುರುಶ್ರೇಷ್ಠರಾದ ನಿಮಗೆ ಏನನ್ನು ಗುರುದಕ್ಷಿಣೆಯಾಗಿ ಕೊಡಲಿ ಎಂದು ಕೇಳ್ತಾನೆ ಏಕಲವ್ಯ. ಪಾಪ ಅವನಿಗೆ ಗೊತ್ತಿಲ್ಲ ಈ ರೀತಿ ಹೆಬ್ಬೆಟ್ಟನ್ನು ಕೇಳ್ತಾರೆ ನನ್ನ ಗುರುಗಳು ಅಂತ.
ಆಗ ದ್ರೋಣಾಚಾರ್ಯರು, ಹಾಗಾದರೆ ನಿನ್ನ ಬಲಗೈಯ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ಕೊಡುವೆಯಾ ಎಂದು ಕೇಳ್ತಾರೆ. ಏಕಲವ್ಯ ಇಂತಹ ದಕ್ಷಿಣೆ ಕೇಳಬಹುದೆಂದು ಭಾವಿಸಿರಲಿಲ್ಲ. ಆದರೂ ನಾನು ಕೊಟ್ಟ ಮಾತನ್ನು ಉಳಿಸಿಕೊಳ್ತೇನಷ್ಟೆ, ಅದೊಂದೇ ಮುಂದಿನ ದಾರಿ ಅಂತ ತಕ್ಷಣ ಸೊಂಟದಲ್ಲಿ ಕಟ್ಟಿಕೊಂಡಿದ್ದಂತಹ ಕತ್ತಿಯನ್ನು ಹೊರತೆಗೆದು ಕಚಕ್ಕನೆ ತನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿ ಗುರುಗಳ ಪಾದದ ಬಳಿ ಇಟ್ಟ. ದ್ರೋಣಾಚಾರ್ಯರು ಸ್ತಂಭೀಭೂತರಾಗಿ ಹೋದರು. ಅರ್ಜುನನಿಗೂ ಇದನ್ನು ನೋಡಿ ಕ್ಷಣಕಾಲ ತಾನು ಗೆದ್ದೆನೆನಿಸಿದರೂ ತ್ಯಾಗದ ಮುಂದೆ ಸಣ್ಣವನಾದಂತೆ ಅನಿಸಿತು. ಬಲಗೈ ಹೆಬ್ಬೆರಳೇ ಬಾಣ ಹೂಡಲು ಉಪಯೋಗಿಸುವ ಪ್ರಮುಖವಾದ ಅಂಗ. ಅದೇ ಇಲ್ಲದಿದ್ದರೆ ಬಾಣಪ್ರಯೋಗ ಮಾಡುವುದಾದರೂ ಹೇಗೆ? ಈ ರೀತಿ ಗುರುದಕ್ಷಿಣೆ ನೀಡಿರದಿದ್ದರೆ ಖಂಡಿತ ಏಕಲವ್ಯನನ್ನು ಮೀರಿಸುವಂತಹ ಬಿಲ್ವಿದ್ಯೆಗಾರರು ಇರುತ್ತಿರಲಿಲ್ಲ. ಆದರೆ ಗುರುದಕ್ಷಿಣೆ ನೀಡಿ ಗುರುಭಕ್ತಿಯ ಪರಾಕಾಷ್ಠೆಯನ್ನು ತೋರಿ ತನ್ನಂಥ ಶಿಷ್ಯನು ಮತ್ತೊಬ್ಬರಿಲ್ಲವೆಂಬುದನ್ನು ಇಡೀ ಪ್ರಪಂಚಕ್ಕೆ ಮನಗಾಣಿಸಿ ಆದರ್ಶದ ಗುರುಭಕ್ತಿ ತೋರಿಸಿದ್ದಾನೆ ಏಕಲವ್ಯ. ನೋಡಿದ್ರಲ್ಲ ಏಕಲವ್ಯನ ಗುರುಭಕ್ತಿ ಯಾವ ಮಟ್ಟಕ್ಕಿದೆ ಅಂತ. ಮಹಾಭಾರತದ ಏಕಲವ್ಯನ ಸ್ಟೋರಿ ನಿಮಗೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಮಹಾಭಾರತದ ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತೆ ಸಿಗೋಣ.